ಹಲೋ.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸ್ವಲ್ಪ ಡ್ರೈ ಫ್ರೂಟ್ಸ್ ತಿಂದ್ಬಿಟ್ಟು ಹಂಡ್ರೆಡ್ ಸ್ಕ್ವಾಡು ಮತ್ತು ಡೈಮಂಡ್ ಪುಷಪ್ ಹೊಡೆದ್ಬಿಟ್ಟು ರೂಮಲ್ಲೇ ಸ್ವಲ್ಪ ಫ್ರೀ ಮಾಡಿಕೊಂಡು ನಾನು ಜಿಮ್ಗೆ ಹೊರಟೆ.
ಜಿಮ್ಗೆ ಹೋಗಿದ್ನಂತೆ. ನಾವೆಲ್ಲ ಯಾವ ಜಿಮ್ಗೂ ಹೋಗ್ಲಿಲ್ಲಪ್ಪ.
ಜಿಮ್ಗೆ ಹೋಗಿ ಟ್ರೈಸಿಪ್ಪು ಮತ್ತು ಲೆಗ್ ಫುಲ್ ವರ್ಕೌಟ್ ಮಾಡಿ ಅಲ್ಲೇ ಬಿಲ್ಡ್ ಆಗಿತ್ತು ಟ್ರೈಸಿಪ್ಪು. ಅಲ್ಲಿಂದ ಕಟಿಂಗ್ ಮಾಡ್ಸೋಕೆ ಹೋದೆ. ಕಟಿಂಗ್ ಮಾಡಿಸ್ಕೊಂಡು ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಆದಮೇಲೆ ಈ ಥರ ವೀಡಿಯೋ ಮಾಡ್ಕೊಂಡು
ఆ అందానికి, ఆ ఫేస్ కట్టుకు మనం ఇచ్చే వాల్యూ ఎంత అండి? అది కాలు మొక్కినా తక్కువనే. ఎందుకంటే ఆ స్మార్ట్ ఎవరికి లేదు, అందగాదు.
ಹಾಗೆ ಸೀದಾ ಎ ಬಿ ಕ್ಲಾತಿಂಗ್ ಫ್ಯಾಕ್ಟ್ರಿಗೆ ಹೋದೆ. ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲ ವೀಡಿಯೋ ಶೂಟ್ ಮಾಡಿಕೊಂಡು ಸ್ವಲ್ಪ ಅವ್ರ ಹತ್ರ ಇನ್ಫಾರ್ಮೇಷನ್ ತಗೊಂಡು, ಒಳ್ಳೆ ಬಿಸ್ನೆಸ್ ಐಡಿಯಾ ಇನ್ಫಾರ್ಮೇಷನ್ ತಗೊಂಡು, ಯಾರೋ ಸಿಕ್ಕಿದ್ರು ಅವ್ರನ್ನ ಮಾತಾಡಿಕೊಂಡು ಅಲ್ಲಿಂದ ಸೀದಾ ರೂಮ್ಗೆ ಹೊರಟೆ. ರೂಮಿಗೆ ಬಂದು ತಿಂದ್ಬಿಟ್ಟು
ಹೋಗಿ ಊಟ ಮಾಡಿ ಮಲಕ್ಕೋ.